ನಮಗೆಲ್ಲ ಈ ಡಿಸೆಂಬರ್ ಅಂದ್ರೆ ಬೆಳಗಾಂ ಬರುವಂತ ಒಂದು ಭಾಗ್ಯ. ಬಂದಾಗೆಲ್ಲ ನಾನು ಶ್ರೀಗಳನ್ನ, ಆಚಾರ್ಯರನ್ನ, ಮಹಾರಾಜರನ್ನ ಭೇಟಿ ಮಾಡುವಂತ ಭಾಗ್ಯ ಕೂಡ ನನಗೆ ದೊರೀತಾ ಇದೆ. ಸೊ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಿಮ್ಮ ಜೊತೆ ಯಾವಾಗಲೂ ನಾನು ಇದ್ದೇನೆ ಅಂತ ಹೇಳಲಿಕ್ಕೆ ಮತ್ತೆ ಇಲ್ಲಿಗೆ ನಾನು ಬಂದಿದ್ದೇನೆ. ವೀರೇಂದ್ರ ಹೆಗ್ಗಡೆಯವರು ಬಂದಿದ್ರು, ಬಂದು ಹೋದ್ರಲ್ಲ?
ಹಾಂ, ಬಂದು.
ಬಹುಶಃ ರಾಜ್ಯದಲ್ಲೇ ಅವರ ಕಷ್ಟ ಕಾಲದಲ್ಲಿ ನಾನು ತೆಗೆದುಕೊಂಡಂತ ನಿರ್ಧಾರ ರಾಷ್ಟ್ರೀಯ ಮಾಧ್ಯಮದವರು, ರಾಜ್ಯ ಮಾಧ್ಯಮದವರು, ಅನೇಕ ನಾಯಕರುಗಳೆಲ್ಲ ನನ್ನ ಪ್ರಶ್ನೆ ಮಾಡಿದ್ರು. ನಾನು ಏನ್ ತಿಳಿದಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ ಅಂತ. ನಾನು ಯಾವ ಒತ್ತಡಕ್ಕೂ ಮಣಿಯೋದಿಲ್ಲ, ನನ್ನ ಅನುಭವ ಏನಿದೆ ಅಂತ ಹೇಳಿದ್ದೇನೆ ಅಂತೇಳಿ ಹೇಳಿದೆ. ಈಗ ಬೆಳಗ್ಗೆ ಎಲ್ಲ ಪ್ರೆಸ್ ನಾನು ಕೇಳ್ತಾ ಇದ್ರು ಅವರ ಚಾರ್ಜ್ ಶೀಟ್ ಬಗ್ಗೆ. ನಾನೇನ್ ಹೇಳ್ಬೇಕು, ನೀವೇ ವ್ಯಾಖ್ಯಾನ ಮಾಡಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಬಿಟ್ಟು ಹೋದೆ. ಸಂಗೆ ವೀರೇಂದ್ರ ಹೆಗ್ಗಡೆಯವರು ಒಂದು ದೊಡ್ಡ ಧರ್ಮಸ್ಥಳ ಕ್ಷೇತ್ರವನ್ನು ನಡೆಸಿ ಅವ್ರ ಮೇಲೆ ಯಾವ ರೀತಿ ಷಡ್ಯಂತ್ರ ಆಯಿತು, ಇಡೀ ಜೈನ ಸಮುದಾಯದವರು ಇಡೀ ದೇಶದಲ್ಲೇ ನನಗೆ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ನನಗೆ ಬಹಳ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಸೊ ಇವತ್ತು ಜೈನ್ ಬಾಂಧವರೆಲ್ಲ ಶಾಂತಿ, ಅಹಿಂಸೆ, ತ್ಯಾಗದ ಒಂದು ಸಂಕೇತ. ನಿಮ್ಗೆಲ್ಲ ಅಲ್ಪಸಂಖ್ಯಾತರ ಸ್ಟೇಟಸ್ ಕೂಡ ನಮ್ಮ ಸರ್ಕಾರ ನಿಮ್ಗೆಲ್ಲ ಕೂಡ ಕೊಡ್ತು. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವರೊಬ್ಬ ನಾಮ ಹಲವು. ಅದರಲ್ಲಿ ನಾವೆಲ್ಲ ನಂಬಿಕೆ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು. ಇವತ್ತು ಜೈನರ ಪದ್ಧತಿ, ಸಂಸ್ಕೃತಿ, ಇತಿಹಾಸ ಬಹಳ ಕಠಿಣವಾದ, ಆದ್ರೂ ಕೂಡ ಬಹಳ ಪರಂಪರೆಯಿಂದ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಕಾಪಾಡಿ ಸಮಾಜಕ್ಕೆ ಒಂದು ಶಾಂತಿಯ ಸಂಕೇತವನ್ನು ಕೊಟ್ಕೊಂಡು ಬಂದಿದ್ದೀನಿ. ನಾನು ಹೆಚ್ಚಿಗೆ ಏನು ಇಲ್ಲಿ ಮಾತಾಡೋದಿಲ್ಲ. ಒಂದೇ ಮಾತು ಕೊನೆಗೆ ಹೇಳೋದು, ಮಾನವ ಧರ್ಮ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ನಮ್ಮ ಗುರುಗಳು ಹೇಳಿದ್ದಾರೆ. ಹಂಗೆ ನಿಮ್ಮೆಲ್ಲರ ಏನು ಆಚಾರ ವಿಚಾರ ಇದೆ ಅದ್ರ ಬಗ್ಗೆ ಅಪಾರವಾದಂತ ನಂಬಿಕೆ ಇದೆ. ನೀವು ಒಳ್ಳೇದು ಮಾಡಲಿ. ನಮ್ಮ ಸರ್ಕಾರ ಮತ್ತು ಡಿ ಕೆ ಶಿವಕುಮಾರ್ ನಿಮ್ಮ ಜೊತೆ ಯಾವಾಗಲೂ ಇರ್ತೇವೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಗಳು ಮೊದಲಿಂದಲೂ ಕೂಡ ನನಗೆ ಬಹಳ ಹಿತೈಷಿಗಳು.
ಯಾವಾಗಲೂ ಕೂಡ ನನಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿಕೊಂಡು ಬಂದಿದ್ದಾರೆ. ಅವರ ಆಶೀರ್ವಾದ ಯಾವಾಗಲೂ ಕೂಡ ನನ್ನ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.